ಸಮಗ್ರ ಕೃಷಿ ಅಂದ್ರೆ ಜೇನು ಮಾಡಿ ಅಂದ್ರಲ್ಲ, ಇದು ಜೇನು ಪೆಟ್ಟಿಗೆ ಏನ್ರಿ ಇದು?
ಹಾಂ ಸರ್, ಇದು ನಮ್ಮದು ಜೇನು ಪೆಟ್ಟಿಗೆ ರೀ.
ಹ್ಞೂ ರೀ.
ಈ ಥರ ನಾಲ್ಕು ಅದಾವೆ ರೀ ಸರ.
ಹ್ಞೂ.
ಈಗ ಒಂದೆರಡು ಹೊಲ್ದಾಗ ಅದಾವೆ ರೀ, ಒಂದು ಅಲ್ಲಿ ನಮ್ಮ ಅಣ್ಣಾರ ತೋಟದಾಗ ಐತೆ ರೀ, ಒಂದು ಇಲ್ಲಿ ಇಟ್ಟೇವೆ ರೀ. ಇದು ತೆಗೆದು ನೋಡೋಣ ಸರ. ಇದಕ್ಕೊಂದು ಫುಡ್ ಕೊಟ್ಟಿದ್ರಿ, ಈಗ ಸ್ವಲ್ಪ ಆಹಾರ ಇದು ಕಮ್ಮಿ ಆಗೈತಲ್ಲ ರೀ.
ಹ್ಞೂ ರೀ.
ನಾವು ಒಂದು ನಮ್ಮ ಸರ್ ಒಬ್ರು ಹೇಳಿದ್ರು ರೀ, ಈ ಥರ ಫುಡ್ ಮಾಡಿಕೊಡಪ್ಪ ಅಂದ್ರೆ ಅದು ಕುಟುಂಬ ನೀನು ಉಳಿಸ್ಕೋಬೋದು ಅಂತ ಹೇಳ್ರಿ.
ಹ್ಞೂ.
ಅದಕ್ಕೆ ಹಾಂ ಸರ್, ಇದು ತಿಂತಾ ಇದ್ದಾವೆ ನೋಡಿ ಸರ್. ಬೆಳಿಗ್ಗೆ ಕೊಟ್ಟೇನಿ ರೀ, ಈಗ ತಿಂತಾ ಇದ್ದಾವೆ ರೀ ಸರ್.
ಹ್ಞೂ. ಈ ಫುಡ್ ಅಂದ್ರೆ ಏನೇನು ಕೊಟ್ಟಿದ್ದೀರಿ ಇದರಲ್ಲಿ?
ಇದು ಬೆಲ್ಲ ಐತಿ ಸರ್, ಇದ್ರಾಗ ಬೆಲ್ಲ, ಬಾಳೆಹಣ್ಣು ರೀ, ಅದರದ್ದೇ ಒಂದು ಸ್ವಲ್ಪ ಜೇನುತುಪ್ಪ ರೀ, ಕಡ್ಲೆ ಬ್ಯಾಳಿನ ನೆನೆ ಹಾಕಿ ಏನು ನಾವು ಕಡುಬು ಅಥವಾ ಹಿಂಗೆ ಹೋಳ್ಗೆ ಮಾಡೋಕೆ ಹೂರಣ ಮಾಡ್ತೇವಲ್ಲ ರೀ, ಆ ಟೈಪ್ ಮಾಡಿ ಅದ್ರಾಗ ಬೆಲ್ಲ, ಒಂದು ಸ್ವಲ್ಪ ಅರ್ಶಿಣ ಪುಡಿ ಈ ಥರ ಮಿಕ್ಸ್ ಮಾಡಿ ಫ್ಲೇವರ್ ರೆಡಿ ಮಾಡಿ ಕೊಟ್ಟೆ ಸರ್.
ಹ್ಞೂ. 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 ಹಾಂ, ಅಂತ ತಿಂತಾ ಇದ್ದಾವೆ.
ಅದನ್ನು ತಿಂತಾ ಇದ್ದಾವೆ ಸರ್. ಹಾಂ, ತಿಂತಾ ಇದ್ದಾವೆ. ಬೆಳಿಗ್ಗೆ ಕೊಟ್ಟರೆ ನನಗೆ ಅನ್ನಿಸ್ತು ಸಕ್ಸಸ್ ಆಕತ್ರಿ ಇದು 100%. ಇದನ್ನು ಕೊಡೋದ್ರಿಂದ ನಮ್ಗೆ ಮರಿ ಮೊಟ್ಟೆ ಎಲ್ಲ ಉಳಿತೇವೆ ರೀ.
ಮರಿ ಮೊಟ್ಟೆ ಎಲ್ಲ ಅಲ್ಲೇ ಉಳಿತಾವೆ ರೀ.
ಹ್ಞೂ, ಈಗ ಇಲ್ಲ ಅಂದರೆ ಅದಕ್ಕೆ ಫುಡ್ ಸಿಗಲಿಲ್ಲ ಅಂದ್ರೆ ಅದು ತತ್ತಿ ಹಾಕಲ್ಲ ರೀ ರಾಣಿ.
ಹ್ಞೂ.
ರಾಣಿ ತತ್ತಿ ಹಾಕಲಿಲ್ಲ ಅಂದ್ರೆ ಹಾರಿ ಹೋಗಾಕೆ ಸ್ಟಾರ್ಟ್ ಮಾಡಿಬಿಡ್ತಾವೆ ರೀ.
ಓಹೋ.
ಇಲ್ಲಿ ನಮ್ಗೆ ಊಟ ಸಿಗೋಲ್ಲ ಅಂತ ಹೇಳ್ರಿ ಬೇರೆ ಕಡೆ ಹೋಗಾಕ ಪ್ರಯತ್ನ ಮಾಡ್ತೇವೆ ಸರ್.
ಹ್ಞೂ ರೀ. ಮಾಡ್ತಾವೆ ರೀ.
ಅದಕ್ಕೆ ನಾವು ಅವಕ್ಕೆ ಈಗ ಒಂದು 2-3 ತಿಂಗಳ ಫುಡ್ಡು ನಾವೇ ಸ್ವತಃ ಕೊಟ್ಟು ಉಳಿಸ್ಕೋಬೇಕು.
ರಾಣಿಂದ ಎಷ್ಟು ಇರ್ತಾವೆ ರೀ ಇದ್ರ ರಾಣಿ?
ರಾಣಿ ಒಂದೇ ಇರ್ತದೆ ಸರ್, ಒಂದೇ ರಾಣಿ ಇರ್ತೈತೆ.
ಒಂದೇ ರಾಣಿ ರೀ. ಇವು ಇನ್ನು ಉಳ್ಕಿದ್ದು ಜೇನು ರೀ ಇವು?
ಇವು ರಾಣಿ ರೀ, ಸೈನಿಕ ಹುಳ ಅಂತೇಳಿ ರೀ, ಕೆಲಸಗಾರ ನೊಣ ಅಂತಾರೆ ರೀ. ಹ್ಞೂ ರೀ, ಕೆಲಸಗಾರ ನೊಣ.
ಕೆಲಸಗಾರ ನೊಣ ಅಂತಾರೆ ರೀ. ಇವ ಸಾವಿರಾರು ಇರ್ತಾವೆ ರೀ ಹೆಂಗಂದ್ರೆ?
ಹಾಂ, ಸಾವಿರ ಭಾಳ ಇರ್ತಾವೆ ರೀ, ಸಾವಿರಾರು ಗಟ್ಟಲೆ ಇರ್ತಾವೆ ರೀ.
ಹ್ಞೂ. ಹ್ಞೂ.
ರಾಣಿ ಒಂದೇ ಇರ್ತೈತೆ ರೀ, ಒಂದೇ ಇರೋದು ರೀ.
ರಾಣಿ ಒಂದೇ ಇರುತ್ತೆ. ಹ್ಞೂ.
ಇದ್ರಾಗ ಡ್ರೋನ್ ಅಂತಾರೆ ಒಬ್ಬೊಬ್ಬರು, ಇಲ್ಲ ಗಂಡು ಅಂತಾರೆ ರೀ, ಕೆಲಸಗಾರ ರೀ.
ಹ್ಞೂ.
ಇಷ್ಟು 3 ಟೈಪ್ ಇರ್ತಾವೆ ರೀ.
ಹ್ಞೂ. ಹ್ಞೂ.
ಕೆಲಸಗಾರ ನೊಣನೇ ಜಾಸ್ತಿ ಕೆಲಸ ಮಾಡೋದು ರೀ ಇದ್ರಾಗ.
ಕೆಲಸ ಮಾಡೋದು ರಾಣಿದು ಮರಿ ಹಾಕೋದು ಅಷ್ಟೇ ರೀ.
ಹ್ಞೂ ರೀ, ಮರಿ ಅದಕ್ಕೆ ಫುಡ್ ತಂದು ಕೊಡ್ತೇವೆ ರೀ, ಅದು ತಿಂದು ದಷ್ಟ ಪುಷ್ಟವಾಗಿದ್ದು ಬರೀ ಮೊಟ್ಟೆ ಹಾಕೋದು ರೀ.
ಹ್ಞೂ. ಓಹೋ.
ರಾಣಿ ಕೆಲಸ
ಅದು ಈಗ ಏನಾರ ತೆಗಿಯಾಕೆ ಬರುತ್ತೇನ್ರಿ ಅದು ಹುಟ್ಟು ಮೇಲ್ಗಡೆ?
ಬರ್ತೈತೆ ಸರ, ಆದ್ರೆ ಸ್ವಲ್ಪ ಈಗ ರ್ಯಾಶ್ ಆಗ್ಬೋದು ಅಂತ ರೀ ಅವಕ್ಕೂ.
ಯಾಕೆ ರೀ ಬಿಸಿಲು ಇರೋದಕ್ಕೆ?
ಹ್ಞೂ ರೀ ಸರ್, ಬಿಸಿಲು ಇರೋದಂತ ಏನಿಲ್ಲ ರೀ.
ಒಂದೇ ಪೆಟ್ಟಿಗೆ ಏನಾದರೂ ತೆಗೆದು ತೋರಿಸ್ತೀರಾ?
ಒಂದು ಫ್ರೇಮ್ ತೆಗಿಯಂತ
ಒಂದೇ ಫ್ರೇಮ್ ತೆಗೆದು ತೋರಿಸ್ರಿ, ಸ್ವಲ್ಪ ನಾವು ನೋಡ್ದಂಗೆ ಆಗುತ್ತೆ.
ಆಯ್ತು ಸರ್. ನಿಧಾನ ಹ್ಯಾಂಡ್ಲ್ ಮಾಡ್ಬೇಕು ರೀ, ಇಲ್ಲ ಅಂದ್ರೆ ಅವು ಚುಚ್ಚು ಸಹ ಈ ಥರ ಇರ್ತೈತೆ ರೀ ಒಳಗೆ.
ಹ್ಞೂ ಹ್ಞೂ. ಹ್ಞೂ. ಅವು ಒಂದೊಂದು ಇದು ಇರ್ತಾವಲ್ಲ ರೀ, ಅಂತ ತೆಗಿಯಾಕೆ ಬರುತ್ತೇನು ರೀ?
ಈ ಫ್ರೇಮ್ ರೀ ಬರ್ತೈತೆ ಸರ್.
ಹ್ಞೂ, ಫ್ರೇಮ್ ತೆಗಿತೀರಾ? ನೋಡಿರಿ, ನಿಧಾನ ಹ್ಯಾಂಡಲ್ ಮಾಡಿರಿ. ಓ, ಈ ಥರ ಇರ್ತಾವೆ ರೀ.
ಹಾಂ ರೀ ಸರ್.
ಇದು ಅದೇ ಥರ ಅದೇ ಕಟಿಂಗ್ ಇರುತ್ತೆ ರೀ ಇದನ್ನ.
ಹಾಂ ಸರ್, ಇದಾದ ಫ್ರೇಮ್ ಎಲ್ಲ ಅದೇ ರೆಡಿ ಮಾಡಿರ್ತೈತೆ ರೀ.
ಹ್ಞೂ ಹ್ಞೂ ರೀ.
ಇದು ಈಗ ಇದು ಬಿಟ್ಟು ಹೋಗೋ ಸಾಧ್ಯತೆ ರೀ ಸರ್. ಈಗ ಇದ್ರಾಗ ತುಪ್ಪ ಇಲ್ಲ, ಪರಾಗ ಇಲ್ಲ, ಏನೂ ಇಲ್ಲ ರೀ.
ಹ್ಞೂ. ಹ್ಞೂ.
ಆ ಉದ್ದೇಶಕ್ಕೆ ನಾವು ಊಟ ಕೊಟ್ಟು ಈಗ ಇದನ್ನು ಕಾಪಾಡ್ಕೋಬೇಕು ಸರ್.
ಕಾಪಾಡ್ಕೋಬೇಕು. ಇದೇ ಥರ ಇವೆಲ್ಲ ಒಳಗಿರೋವೆಲ್ಲ ಇದೇ ಟೈಪ ಇದಾವೆ ರೀ ಇವು.
ಹಾಂ, ಹ್ಞೂ ರೀ ಸರ್, ಹ್ಞೂ ರೀ, ಹ್ಞೂ ರೀ.
ಹ್ಞೂ. ಓಕೆ, ಇಟ್ಬಿಡ್ರಿ, ಕೆಳಗಡೆ ಇಟ್ಬಿಡ್ರಿ ಸರ್.
ಇದೆಲ್ಲ ಚೆನ್ನಾಗಿ ಮಾಡಿದ್ದೀರಿ ನೀವು.
ಹಾಂ ರೀ ಸರ್.
ಅತಿ ಸೂಕ್ಷ್ಮ ಹ್ಯಾಂಡಲ್ ಮಾಡ್ಬೇಕು ರೀ ಇದನ್ನ.
ಹಾಂ, ಭಾಳ ಸೂಕ್ಷ್ಮ ಅಂದ್ರೆ ಭಾಳ ಸೂಕ್ಷ್ಮ ರೀ. ಇವೆಲ್ಲ ಮಾಸ್ಕ್ ಅದಾವೆ ರೀ, ಸೇಫ್ಟಿ ಮುಖ್ಯ ರೀ.
ಹ್ಞೂ.
ಮಾಸ್ಕ್ ಅವೆಲ್ಲ ಅದಾವೆ ರೀ, ಅವ್ನ ಹಾಕ್ಯಂಡೆ ಕೆಲಸ ಮಾಡ್ಬೇಕು ರೀ.
ಈಗ ನೀವು ತೋರ್ಸೋ ಸಂಬಂಧ ಅಷ್ಟೇ ಇದು ಮಾಡ್ತಾ ಇರೋದು.
ಹ್ಞೂ ರೀ, ಹಾಗೆ ಈಗ ಒಂದು ಸ್ವಲ್ಪ ತೋರ್ಸೋ ಸಂಬಂಧ ರೀ.
ಹಂಗೇನಾರ ಇದ್ರೆ ನೀವು ಹೇಳಿದ್ರೆ ಮಾಸ್ಕ್ ತೊಗೊಂಡು ಮಾಡೋದು ಬಿಡ್ರಿ ಕೆಲಸನ, ಮತ್ತು ಅಪಾಯ ಆಗ್ಬಾರ್ದಲ್ಲ.
ಹೌದು ಸರ್, ಹೌದು. ಇಲ್ಲ ರೀ, ನಮ್ಗೆ ಏನು ಇಲ್ಲ ರೀ, ನಮ್ಗೆ ಒಂದು ಎರಡು ಚುಚ್ಚಿದ್ರೆ ಏನು ಸಾಧ್ಯ ಇದಾಗಲ್ಲ ರೀ.
ಹ್ಞೂ
ಬಟ್ ನೀವು ಅದಿರಲ್ಲ ರೀ, ಇವು ನಾವು ಹ್ಯಾಂಡ್ಲ್ ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪ ಇದಾದ್ರೆ ರೀ
ಹ್ಞೂ
ಅವು ಚುಚ್ಚೋ ಸಾಧ್ಯತೆ ಇರ್ತೈತೆ ಸರ್. ನಮ್ಗೆ ಈಗ ರೂಢ ಆಗಿರ್ತೈತಲ್ಲ ರೀ, ನಾವು ಅದು ಏನು ಮಾಸ್ಕ್ ಗೀಸ್ಕ್ ಏನು ಹಚ್ಚಂಗಿಲ್ಲ ರೀ.
ಹ್ಞೂ. ನೀವು ಈಗ ಇದರಿಂದ ತುಪ್ಪ ಎಷ್ಟು ತಿಂಗಳಿಗೊಮ್ಮೆ ತೆಗಿತೀರಿ ಇದನ್ನ?
ಇದು ಈಗ ಸದ್ಯ ತುಪ್ಪ ಇಲ್ಲ ರೀ, ಅದು ಮುಗೀತು ರೀ, ತುಪ್ಪದ ಕಾಲ ಮುಗೀತು ರೀ.
ಹ್ಞೂ.
ಇದು ಏನಿದೆ ಮತ್ತು ಜನವರಿ ಫೆಬ್ರವರಿ ನಂತರ ಸರ್ ತುಪ್ಪ.
ಇದು ತುಪ್ಪ ರೀ?
ಹಾಂ ರೀ, ಜನವರಿಯಿಂದ ಮೇ ಮಟ ರೀ.
ಹಾಂ ರೀ.
ಮೇ ಮಟ, ಹ್ಞೂ, 2-3 ಸಾರಿ ತೆಗಿಬೋದು ರೀ.
ಜನವರಿಯಿಂದ ಮೇ ಮಟ್ಟ ರೀ.
ಒಮ್ಮೆ ತೆಗೆದ್ರೆ ಒಂದು 2 ಕೆಜಿ ಮಟ ತುಪ್ಪ ಬರ್ತೈತೆ ರೀ.
ಇಲ್ಲ ಒಂದು ಪೆಟ್ಟಿಗೆ ಒಳಗೆ ಎಷ್ಟು ದಿನಕ್ಕೊಮ್ಮೆ ತೆಗಿತೀರಿ ಅದನ್ನ?
ಹ್ಞೂ ರೀ, ಒಂದು ಪೆಟ್ಟಿಗೆಯಿಂದ ರೀ. ಅದು ಒಂದು ತಿಂಗಳಿಗೊಮ್ಮೆ ತಕ್ಕೊಬೋದು ರೀ.
ಒಂದು ತಿಂಗಳಿಗೊಮ್ಮೆ.
ಹ್ಞೂ ರೀ, ಜನವರಿ ನಂತರ ಸ್ಟಾರ್ಟ್ ಆಕತ್ತೆ ರೀ ತುಪ್ಪ.
ಹ್ಞೂ ರೀ.
ಅವು ಫೆಬ್ರವರಿ ಒಮ್ಮೆ, ಮಾರ್ಚ್ ಒಮ್ಮೆ ತಕ್ಕೊಬೋದು ರೀ ಸರ್.
ಹ್ಞೂ ಹ್ಞೂ. ಎಷ್ಟು ತೆಗಿತೀರಿ ಅಂದ್ರಲ್ಲ?
ಇದು ಜನವರಿಯಿಂದ ಸ್ಟಾರ್ಟ್ ಆಕತ್ತೆ ರೀ. ಅವು ಜನವರಿಯಿಂದ ಒಂದು ತಿಂಗ್ಳಿಗೆ ಒಂದು ಸರಿ ತೆಗಿಬೋದು ರೀ.
ಹ್ಞೂ. ತಿಂಗಳಿಗೆ ಒಂದು ಸರಿ.
ಹ್ಞೂ ರೀ, ಅದೇನು ತುಪ್ಪ ರೀ ಒಂದು ತಿಂಗ್ಳಿಗೊಮ್ಮೆ ರೆಡಿ ಮಾಡ್ತೈತೆ ರೀ.
ಹ್ಞೂ ಹ್ಞೂ.
ಅವು ಹೂವು ಅದಕ್ಕೆ ಆಹಾರ ಎಲ್ಲ ಭಾಳ ಇರ್ತೈತಲ್ಲ ರೀ.
ಹ್ಞೂ ರೀ.
ಈಗಷ್ಟೇ ಅಭಾವ ಆಕೈತೆ ರೀ ಅದಕ್ಕೆ ಒಂದು ಸ್ವಲ್ಪ.
ಹ್ಞೂ.
ಈಗ ನಾವು ಫುಡ್ ಕೊಟ್ಟು ಅದನ್ನು ಉಳಿಸ್ಕೋಬೇಕು ರೀ.
ಉಳಿಸಿ ಎಲ್ಲಿ ಹಾರಿ ಹೋಗ್ಬಾರ್ದು ಅಂತ.
ಹ್ಞೂ ರೀ, ಆ ಉದ್ದೇಶದಿಂದ ಈಗ ಅದನ್ನು ಉಳಿಸ್ಕೋಬೇಕು ರೀ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಡಿಸೆಂಬರ್ ನಂತರ ಅದಕ್ಕೇನು ಕೊಡೋ ಅವಶ್ಯಕತೆ ಇಲ್ಲ ರೀ, ತಾನೇ ಬೆಳಿತೈತೆ ರೀ. ಅವಾಗ ಡಿವೈಡ್ ಮಾಡೋದು ಇದ್ರೆ ಡಿವೈಡ್ ಮಾಡೋದು ರೀ.
ಹ್ಞೂ.
ಇದು ತುಪ್ಪಕ್ಕೆ ಬಿಟ್ಬಿಟ್ರೆ ಅಂದ್ರೆ ತುಪ್ಪ ರೀ, ಜನವರಿಯಿಂದ ತುಪ್ಪನ ರೀ.
ಈಗ ಮತ್ತು ಮರಿಗಳ ಸಂಖ್ಯೆ ಜಾಸ್ತಿ ಆದ್ರೆ ಮತ್ತೆ ಅವಕ್ಕೆ ಇದು ಮತ್ತೆ ಪೆಟ್ಟಿಗೆ ಜಾಸ್ತಿ ಮಾಡ್ಕೊಂತೀರ ಹೆಂಗೆ?
ಹ್ಞೂ ರೀ, ಅದು ಗೊತ್ತಾಕತ್ತೆ ರೀ ನಮ್ಗೆ.
ಹ್ಞೂ
ಡಿವೈಡ್ ಮಾಡೋ ಕಾಲನ ಬರ್ತೈತೆ ರೀ.
ಹ್ಞೂ.
ಅವಾಗ ಡಿವೈಡ್ ಮಾಡ್ಕೋಬೇಕಂದ್ರೆ ಮಾಡ್ಕೊಂತೇವೆ, ಇಲ್ಲ ತುಪ್ಪಕ್ಕೆ ಬಿಟ್ಕೊಂಡ್ರೆ ತುಪ್ಪನ ರೆಡಿ ಮಾಡ್ತೀವಿ.
ತುಪ್ಪ ರೆಡಿ ಅದ ಅಷ್ಟು ಒಂದೇ ಪೆಟ್ಟಿಗೆ ಒಳಗೆ ಇರ್ತಾವ ಅವಾಗ?
ಹ್ಞೂ ಹ್ಞೂ ರೀ, ಎಷ್ಟು ಇರ್ತಾವೆ ಇನ್ನೂ ಹೆಚ್ಚಿಗೆ ಆಕ್ಕವೆ ರೀ.
ಹ್ಞೂ ಹ್ಞೂ
ತುಪ್ಪಕ್ಕೆ ಹೆಂಗೆ ಹೆಂಗೆ ಇಡ್ತಾವೆ ರೀ ಮೇಲೆ ಮೇಲೆ, ಅದು ತುಪ್ಪಕ್ಕೆ ಇಟ್ಟಂಗೆ ಹುಳ ಹೆಂಗೆ ಹೆಚ್ಚಿಗೆ ಆಕ್ಕವೆ ರೀ.
ಹ್ಞೂ
ಈಗ ಭಾಳ ಕಮ್ಮಿ ಅದಾವೆ ರೀ ಹುಳ, ಭಾಳ ಅಂದ್ರೆ ಭಾಳ ಕಡಿಮೆ ಅದಾವೆ ರೀ.
ಹ್ಞೂ
ಅದೇ ಉದ್ದೇಶದಿಂದ ಅದಕ್ಕೆ ಫುಡ್ ಕೊಟ್ಟು ಉಳಿಸ್ಕೊಳಕತ್ತೀವಿ ರೀ.
ಹ್ಞೂ. ಈಗ ನೀವು ಹೇಳೋ ಪ್ರಕಾರ ಅಂದ್ರೆ ಪೆಟ್ಟಿಗೆ ಒಳಗೆ ಇನ್ನೂ ಜೇನು ಕಮ್ಮಿ ಅದಾವ ಅಂತ ಹೇಳ್ತೀರಿ ನೀವು.
ಹ್ಞೂ ರೀ, ಹೌದು ಹೌದು ಸರ್, ಹೌದು, ಭಾಳ ಕಮ್ಮಿ ಐತ್ರಿ ಹುಳ. ಈಗ ಎತ್ತಿದ್ರೆ ಇದು ಮೇಲೆ ಐತಲ್ಲ ರೀ, ಇದ್ರಾಗ ಅದ್ರಾಗ ಎಲ್ಲ ಫುಲ್ ಇರ್ತಿದ್ವು ರೀ ಹುಳ.
ಹ್ಞೂ ಹ್ಞೂ.
ಈಗ ಒಂದು ಸ್ವಲ್ಪ ಅಭಾವ ಕಾಲ ರೀ ಈಗ ಇದು.
ಆಹಾರ ಹುಡ್ಕಾಕ ಹೋಗಿದ್ದಾವ ಅಂತಾರೇನ್ರಿ ಹೊರಗಡೆ ಅವು?
ಹ್ಞೂ ರೀ, ಇಲ್ಲ ರೀ, ಹುಡ್ಕಕ್ಕೆ ಹೋಗೋದಲ್ಲ ರೀ, ಈಗ ಸಂಖ್ಯೆನೇ ಕಮ್ಮಿ ಐತ್ರಿ, ಜೇನು ಸಂಖ್ಯೆನೇ ಕಮ್ಮಿ ಐತ್ರಿ.
ಹ್ಞೂ ಹ್ಞೂ. ಯಾಕೆ ಕಮ್ಮಿ ಆದವು ಅಂತೀರಿ? ಇಟ್ಬಿಡ್ರಿ.
ಅದು ಈಗ ಅದು ಕೊಟ್ಟು ಊಟ ಹೊರಗಿಂದ ಸ್ವಲ್ಪ ಸಿಗಲ್ಲಲ್ಲ ರೀ.
ಹಾಂ
ಆಮೇಲೆ ಒಟ್ಟು ಇದು ಒಂದು ಈಗ ಒಂದು 3-4 ತಿಂಗಳು ಇದಕ್ಕೆ ಒಂದು ಸ್ವಲ್ಪ ಅಭಾವನ ರೀ.
ಹಾಂ ಹಾಂ.
ಆಹಾರ ಸಿಗಲ್ಲ ರೀ ಅದಕ್ಕೆ.
ಹ್ಞೂ ಹ್ಞೂ
ನಾವು ಕೃತಕವಾಗಿ ಕೊಟ್ಟರೆ, ನಾವು ಕೊಟ್ಟಿದ್ದು ಎಷ್ಟೇ ಕೊಟ್ಟರು ಕಮ್ಮಿನೇ ಆಕೈತೆ ರೀ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಅದಾಗಲೇ ಹುಡ್ಕ್ಯಂಬಂತಂದ್ರೆ ರೀ, ಅವಾಗ ಡಿಸೆಂಬರ್ ನಂತರ ಜನವರಿ ಅವಾಗೆಲ್ಲ ಭಾಳ ಇಂಪ್ರೂವ್ ಆಕೈತೆ ರೀ.
ಇದೇ ತುಪ್ಪನ ನೀವು ಮನೆಗೆಲ್ಲ ತೊಗೊಂಡು ಇದು ಮಾಡ್ತೀರಿ?
ಹ್ಞೂ ರೀ. ಈಗ ಸದ್ಯ ಪೆಟ್ಟಿಗೆ ನಾವು ಮನೆಗೆ ಯೂಸ್ ಮಾಡಕತ್ತೀವಿ ರೀ.
ಹ್ಞೂ.
ನಾಲ್ಕು ಪೆಟ್ಟಿಗೆ ಅದಾವಲ್ಲ ರೀ. ಒಂದು ಪೆಟ್ಟಿಗ್ಯಾಗ ಹಿಂಗೆ ಹೆಚ್ಚಿಗೆ ಹೆಚ್ಚಿಗೆ ಮಾಡ್ಕ್ಯಂತ ಹೊಂಟೇವೆ ರೀ ಸರ್.
ಒಂದು ಪೆಟ್ಟಿಗಿಂದ ಎಷ್ಟು ತುಪ್ಪ ಬರುತ್ತೆ, ಎಷ್ಟು ಕೆಜಿ ಬರುತ್ತೆ ರೀ ತುಪ್ಪ?
ಒಂದು ಸಲಕ್ಕೆ ಒಂದು ವರ್ಷದಂದ್ರೆ ಒಂದು ಸೀಸನ್ನಿಗೆ ರೀ 10 ಕೆಜಿ ಮಟ್ಟ ತೆಗಿಬೋದು.
ಹ್ಞೂ. ಒಂದು ಪೆಟ್ಟಿಗೆ ಒಳಗೆ ರೀ?
ಹ್ಞೂ ರೀ, 10 ಕೆಜಿ ಆರಾಮ್ ಬರ್ತೈತೆ.
ನೀವು ಮಾರ್ತೀರಿ ಇದನ್ನ ಹಂಗಂದ್ರೆ?
ಇಲ್ಲ ರೀ ಸರ್, ಇನ್ನೂ ಮಾರಿಲ್ಲ ಈಗ.
ಒಟ್ಟು 10 ಕೆಜಿ ಒಟ್ಟು ನೀವೇ ಮನೆಗೆ ಯೂಸ್ ಮಾಡ್ತೀರಿ?
ಅಲ್ಲಿ ನಾವು ಈಗ ಏನು ಬೆಲ್ಲ ಹಾಕ್ಬೇಕಲ್ಲ ರೀ ಬೇರೆ ನಮ್ಮ ಕಲ್ಚರಿಗೆ, ಅವು ಜೇನುತುಪ್ಪನ ಹಾಕ್ಬಿಡ್ತೀವಿ ರೀ.
ಹ್ಞೂ.
ನಮ್ಮ ಮನ್ಯಾಗ ನಮ್ಮ ಹುಡ್ರಿಗೆಲ್ಲ ಜೇನುತುಪ್ಪ ರೀ.
ಹಾಂ.
ಎಲ್ಲದರಿಂದ ಜೇನುತುಪ್ಪನೇ ಜಾಸ್ತಿ ಯೂಸ್ ಮಾಡ್ತೇವೆ ರೀ. ಯಾರು ಕೇಳಿದ್ರೆ ನಮ್ಮ ಫ್ರೆಂಡ್ಸ್ಗೆ ಅವರಿಗೆಲ್ಲ ಹಾಗೆ ಫ್ರೀ ಕೊಟ್ಟೇವೆ ರೀ. ಈಗ ಯಾರಿಗೂ ಮಾರಿಲ್ಲ ರೀ.
ಹಾಂ.
ನಮ್ಮ ದೋಸ್ತರಿಗೆ ಅವರಿಗೆ ಇವರಿಗೆಲ್ಲ ಫ್ರೀ ಕೊಟ್ಟೇವೆ ರೀ.
ಈಗ ಎಷ್ಟು ತಿಂಗ್ಳು ಆತು ರೀ ನೀವು ಜೇನು ಸಾಕಾಣಿಕೆ ಮಾಡಿ?
ಇದು 2-3 ವರ್ಷ ಆಯ್ತು ರೀ ಈಗ ತೊಗೊಂಬಂದು ರೀ.
3 ವರ್ಷ ಆಯಿತು.
ಈಗ ಒಂದು ಇದ್ದಿದ್ದನ್ನು ನಾಲ್ಕು ಮಾಡೇವಿ ರೀ.
ಒಂದು ಇದ್ದನ್ನ ನಾಲ್ಕು ಮಾಡಿರಿ. ಮೊದಲೇ ನೀವು ತಂದಿದ್ದು ಒಂದೇ?
ಹ್ಞೂ ರೀ ಸರ್, ಒಂದು ಪೆಟ್ಟಿಗೆ ರೀ.
ಹ್ಞೂ.
ಆಮ್ಯಾಗ ಅದ್ರಾಗ ನಾಲ್ಕು ಮಾಡೇವಿ ರೀ.
ನಾಲ್ಕು ಮಾಡಿದಿರಿ.
ಹ್ಞೂ ರೀ.
ಅದರಲ್ಲೇ ಬೆಳೆಸ್ಕೊಂತ ಬೆಳೆಸ್ಕೊಂತ ನಾಲ್ಕು ಆಗಿದಾವೆ.
ಹ್ಞೂ ರೀ. ಈಗ ಬರೋ ವರ್ಷಕ್ಕೆ ಮತ್ತೆ ಜಾಸ್ತಿನೇ ಮಾಡ್ಬೇಕು ರೀ.
ಹ್ಞೂ ಹ್ಞೂ.
ಇದನ್ನೀಗ ಉಳಿಸ್ಕೋಬೇಕು ರೀ ಸದ್ಯ.
ಹ್ಞೂ.
ಉಳಿಸ್ಕೊಂಡು ಒಂದು 10 ಪೆಟ್ಟಿಗೆ ಮಾಡೋದು ಒಂದು ಪ್ಲ್ಯಾನ್ ಐತೆ ಸರ್.
ಹೌದು.
ನಮ್ಮ ಅಣ್ಣಾರವರು.